ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಯಾರಾದರೂ ವಿಜ್ಞಾನಿಗಳ ಬಳಿ ಹೋಗಿ ನೀವು ಕ್ಯಾನ್ಸರ್ ರೋಗಕ್ಕೆ ಅಥವಾ ಬೇರೆ ಯಾವುದಾದ್ರೂ ಕಾಯಿಲೆಗೆ ಗೋಮೂತ್ರ ಮತ್ತು ಸಗಣಿಯ ಮೂಲಕ ಗುಣಪಡಿಸಬಹುದು ಅಂತ ಹೇಳಿದ್ರೆ ಅವರು ಒಂದೋ ಬಿದ್ದು ಬಿದ್ದು ನಗ್ತಾರೆ, ಇಲ್ಲ ನಿಮ್ಮ ಕಪಾಳಕ್ಕೆ ಬಾರಿಸಿ ಕಳಿಸ್ತಾರೆ. ಆದರೆ ಭಾರತದಲ್ಲಿ ಹಾಗಿಲ್ಲ. ಭಾರತದಲ್ಲಿ ಗೋಮೂತ್ರ ಮತ್ತು ಸಗಣಿ ಎರಡನ್ನ ಇಟ್ಕೊಂಡು ಭಾವನಾತ್ಮಕವಾಗಿ ಆಟಗಳನ್ನಾಡಿ ಸಾಕಷ್ಟು ಜನ ಸಾಕಷ್ಟು ಲಾಭಗಳನ್ನು ಮಾಡ್ಕೊಂಡಿದ್ದಾರೆ. ಗೋಮೂತ್ರ ಮತ್ತು ಸಗಣಿಯ ವಿರುದ್ಧ ಮಾತಾಡಿದ್ರೆ, ಅದನ್ನು ಪ್ರಶ್ನೆ ಮಾಡಿದ್ರೆ ನೀವು ದೇಶದ್ರೋಹಿ, ಧರ್ಮದ್ರೋಹಿ, ಎಲ್ಲ ರೀತಿಯಾದಂತಹ ಅಪಕೀರ್ತಿಗಳಿಗೆ ಅಥವಾ ಬಿರುದುಗಳಿಗೆ ಪಾತ್ರರಾಗ್ತೀರಿ. ಅಷ್ಟು ಸಿಟ್ಟು ಬಂದ್ಬಿಡುತ್ತೆ. ಅದಕ್ಕಿಂತ ಮೀರಿ ನಿಮ್ಮನ್ನು ನೀವು ಅಪಾಯಕ್ಕೆ ದೂಡ್ಕೊಳ್ತೀರಿ. ಅಷ್ಟು ಸಿಟ್ಟು ಬಂದ್ಬಿಡುತ್ತೆ ಇವರಿಗೆಲ್ಲ. ಅಂತಹ ಮೌಢ್ಯವನ್ನ ಕೆಲವರು ಕೆಲವರು ರಾಜಕೀಯ ಲಾಭಕ್ಕಾಗಿ, ಅವರ ರಾಜಕೀಯ ಲಾಭಕ್ಕಾಗಿ ಮತ್ತು ಕೆಲವರು ಶತಮಾನಗಳಿಂದ ಮೌಢ್ಯ ತುಂಬಿ ನಿಮ್ಮಲ್ಲಿ ಅದನ್ನೇ ಬಂಡವಾಳ ಮಾಡಿಕೊಂಡು ಹೊಟ್ಟೆ ಹೊರಿತಾ ಇರುವಂತಹ ಒಬ್ಬರು ಒಂದಷ್ಟು ಸಮುದಾಯಗಳು ಮಾಡಿಕೊಂಡು ಬರ್ತಿದ್ದಾವೆ. ಸೊ ಈಗ ಈ ಗೋಮೂತ್ರ ಮತ್ತು ಸಗಣಿ ಅನ್ನುವಂಥದ್ದು ಯಾವ ಲೆವೆಲಲ್ಲಿದೆ, ನರೇಂದ್ರ ಮೋದಿಯವರು ಪ್ರಧಾನಿಯಾದ ನಂತರವಂತೂ ಅದು ಯಾವ ಮಟ್ಟಕ್ಕೆ ಹೋಗಿ ಕೂತಿದೆ ಅನ್ನೋದು ನಿಮಗೆಲ್ರಿಗೂ ಗೊತ್ತೇ ಇದೆ. ಸೊ ಅದು ಪಕ್ಕಕ್ಕಿಡಿ. ಆದರೆ ಅದೇ ಮೂತ್ರ ಮತ್ತು ಸಗಣಿ ಅದನ್ನೇ ಮುಂದಿಟ್ಟು ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಮಾಡಿದ್ರೆ, ಕೋಟ್ಯಾಂತರ ರೂಪಾಯಿ ನುಂಗಿದ್ರೆ ಹೇಗಿರುತ್ತೆ? ಕಲ್ಪನೆ ಮಾಡ್ಕೊಳ್ಳೋದು ಕಷ್ಟ. ಆದರೆ ಇದು ಭಾರತ, ಅದರಲ್ಲೂ ಬಿ ಜೆ ಪಿ ಆಡಳಿತ ಇರುವಂತಹ ಯಾವುದಾದ್ರೂ ರಾಜ್ಯದಲ್ಲಿ ನಡೆದಿದೆ ಅಂದರೆ ಅದು ನಿಮಗೇನು ಆಶ್ಚರ್ಯ ಆಗೋದಿಲ್ಲ. ಹಾಗಾಗಿ ಮಧ್ಯಪ್ರದೇಶದಲ್ಲಿ ಒಂದು ಘಟನೆ ನಡೆದಿದೆ, ಒಂದು ಪ್ರಕರಣ ಹೊರಗಡೆ ಬಂದಿದೆ, ಒಂದು ಹಗರಣ, ಭ್ರಷ್ಟಾಚಾರದ ಹಗರಣ ಹೊರಗಡೆ ಬಂದಿದೆ. ಮೂತ್ರ ಮತ್ತು ಸಗಣಿಗೆ ಅದರ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಗುಳುಂ, ಕೋಟ್ಯಾಂತರ ರೂಪಾಯಿ, ಸಣ್ಣ ಪುಟ್ಟ ಮನೆ ಅಮೌಂಟ್ ಅಲ್ಲ, ಚಿನ್ನಕ್ಕಿಂತ ಕಾಸ್ಟ್ಲಿ ಈ ಎರಡು ವಸ್ತುಗಳು ಅನ್ನೋ ರೀತಿಯಲ್ಲಿ ಅದನ್ನು ಖರೀದಿ ಮಾಡಿ ಲೆಕ್ಕ ತೋರಿಸಿದ್ದಾರೆ. ಅದಕ್ಕಾಗಿ ಬಳಸಿರುವಂತಹ ಪರಿಕರಗಳೇ ಲೆಕ್ಕ ತೋರಿಸಿದ್ದಾರೆ. ಅದರ ಹೆಸರಿನಲ್ಲಿ ಎಲ್ಲೆಲ್ಲಿ ಯಾರ್ಯಾರು ಫ್ಲೈಟಲ್ಲಿ ಓಡಾಡಿದ್ದಾರೆ, ಒಂದಷ್ಟು ಮಾಹಿತಿಗಳು ಹೊರಗಡೆ ಬರ್ತಾ ಇದೆ. ಇಷ್ಟಕ್ಕೂ ಇದು ಬಿ ಜೆ ಪಿ ಸರ್ಕಾರದ ಅಡಿಯಲ್ಲೇ ನಡೆದಿರೋ ತನಿಖೆಯಿಂದ ಹೊರಗಡೆ ಬಂದಿರೋದು. ಈ ದುಡ್ಡು ಕೊಟ್ಟಿದ್ದು ಬಿ ಜೆ ಪಿ ಸರ್ಕಾರನೇ, ಹೊರಗಡೆ ತಂದಿರೋದು ಬಿ ಜೆ ಪಿ ಸರ್ಕಾರನೇ. ಅದಕ್ಕೆ ಕಾರಣ ಏನೋ ಗೊತ್ತಿಲ್ಲ, ಆಮೇಲೆ ನೋಡೋಣ. ಮೊದಲಿಗೆ ಏನಿದು ಇಡೀ ಪ್ರಕರಣ ಅಂದ್ರೆ, ಮಧ್ಯಪ್ರದೇಶದಲ್ಲಿ ಒಂದು ಸೈನ್ಸ್ ಇನ್ಸ್ಟಿಟ್ಯೂಟ್ ಇದೆ, ನಾನಾಜಿ ದೇಶ್ಮುಖ್ ಪಶು ಚಿಕಿತ್ಸಾ ವಿಜ್ಞಾನ್ ವಿಶ್ವವಿದ್ಯಾಲಯ ಅಂತ. ಅದು ಜಬಲ್ಪುರ್ನಲ್ಲಿದೆ, ಮಧ್ಯಪ್ರದೇಶದ ಜಬಲ್ಪುರ್ನಲ್ಲಿ.
ಎರಡು ಸಾವಿರದ ಹನ್ನೊಂದರಲ್ಲಿ ಬಿಜೆಪಿ ಸರ್ಕಾರ ಅಲ್ಲಿತ್ತು. ಆ ಸರ್ಕಾರ ಹಿಂದುತ್ವದ ಹೆಸರಿನಲ್ಲಿ ಸಾಕಷ್ಟು ಜನರನ್ನ ಮೆಚ್ಚಿಸೋದಕ್ಕೆ ಮತ್ತು ತನ್ನ ರಾಜಕೀಯ ಲಾಭಕ್ಕೆ ಪ್ಲಸ್ ತಾವೂ ಒಂದಷ್ಟು ಚಿಲ್ಲರೆ ಪಲ್ರೆ ಬಾಚ್ಕೋಬಹುದು ಅನ್ನುವ ಕಾರಣಕ್ಕಾಗಿ ಒಂದು ಯೋಜನೆಗೆ ಗ್ರೀನ್ ಸಿಗ್ನಲ್ ಕೊಡ್ತು. ಏನದು ಯೋಜನೆ ಅಂದರೆ, ಯಾರೋ ಒಬ್ಬ ಅವನ ಸ್ವಾರ್ಥಕ್ಕೆ ಲೂಟಿ ಮಾಡ್ಕೊಳ್ಳೋದಕ್ಕೆ, ಮೌಢ್ಯ ಬಿತ್ತೋದಕ್ಕೆ ಬಂದು ಒಂದು ಕತೆ ಹೇಳ್ದ. ಗೋಮೂತ್ರ ಮತ್ತು ಸಗಣಿಯ ಪಂಚಗವ್ಯದಿಂದ ಕ್ಯಾನ್ಸರ್ ವಾಸಿ ಮಾಡಬಹುದು, ಸಾಕಷ್ಟು ಕಾಯಿಲೆಗಳು ವಾಸಿ ಮಾಡಬಹುದು ಅಂತ. ಅಲ್ಲಿದ್ದಿದ್ದು ಬಿಜೆಪಿ ಸರ್ಕಾರ. ಸಗಣಿ ಮತ್ತು ಗಂಜಲದ ವಿಚಾರ ಬಂದಾಗ ಅದನ್ನ ನಿರಾಕರಿಸೋಕೆ ಸಾಧ್ಯ ಇದೆಯಾ? ಕಮಾನ್ ಗೋ ಹೆಡ್ ಅಂತ ಹೇಳಿದ್ರು. ಎಷ್ಟಾಗುತ್ತಪ್ಪ ರಿಸರ್ಚ್ಗೆ ಅಂದ್ರು. ಏನ್ ದೊಡ್ಡ ಅಮೌಂಟ್ ಏನಾಗಲ್ಲ ಸರ್, ಬರೀ ಎಂಟು ಕೋಟಿ ಸಾಕು ಅಂದ. ಎಂಟು ಕೋಟಿನ ಓಕೆ ತಗೋ ಅಡ್ವಾನ್ಸ್ ಅಂತ ಮೂರುವರೆ ಕೋಟಿ ರಿಲೀಸ್ ಮಾಡಿ ಅದಕ್ಕೊಂದು ಸಮಿತಿ ಮಾಡಿ ಅದಕ್ಕೊಂದು ಆಫೀಸ್ ಮಾಡಿ ಎಲ್ಲ ಮಾಡಿಟ್ರು. ಆ ಆಫೀಸನ್ನು ನಾನಾಜಿ ದೇಶ್ಮುಖ್ ಪಶು ಚಿಕಿತ್ಸಾ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲೇ ಮಾಡಿದ್ರು, ಅದರ ಅಡಿಯಲ್ಲೇ ಮಾಡಿದ್ರು. ಸೊ ಆವಾಗಿನಿಂದ ಇಲ್ಲಿಯವರೆಗೆ ಹದಿನಾಲ್ಕು ವರ್ಷ ಆಯಿತು. ಈ ಹದಿನಾಲ್ಕು ವರ್ಷದಲ್ಲಿ ಈ ಮೂರುವರೆ ಕೋಟಿ ಏನಾಯ್ತಪ್ಪ ಅಂತ ಮೊನ್ನೆ ಒಬ್ಬರು ಕಂಪ್ಲೇಂಟ್ ಮಾಡಿದಾಗ ತನಿಖೆ ಮಾಡೋದಕ್ಕೆ ಶುರು ಮಾಡಿದ್ರು. ಆಗ ನೋಡಿ ಹೊರಗಡೆ ಬಂತು, ಆ ಹದಿನಾಲ್ಕು ವರ್ಷ ಗಂಜಲ ಮತ್ತು ಸಗಣಿಯನ್ನ ಮುಚ್ಚಿಟ್ಟಿದ್ರೆ ಎಲ್ಲಾದರೂ ಅದು ಓಪನ್ ಮಾಡಿದ್ರೆ ಎಷ್ಟು ಗಬ್ಬು ನಾರುತ್ತೋ, ಎಷ್ಟು ಕೆಟ್ಟ ವಾಸನೆ ಬಡಿಯುತ್ತೋ, ಅದೇ ರೀತಿಯಾದಂತಹ ವಾಸನೆ ಭ್ರಷ್ಟಾಚಾರದ ರೂಪದಲ್ಲಿ ಇಲ್ಲಿ ಬಡೀತು, ಭ್ರಷ್ಟಾಚಾರದ ರೂಪದಲ್ಲಿ ಬಡೀತು. ಏನಾಯ್ತಪ್ಪ ಮೂರುವರೆ ಕೋಟಿ? ಅದರ ರಿಸಲ್ಟ್ ಏನು ಅಂತಲೂ ಹೇಳ್ತೀನಿ, ಆಮೇಲೆ ಹೇಳ್ತೀನಿ ಕೊನೆಯಲ್ಲಿ ಏನಾಯ್ತು ಈ ರಿಸರ್ಚು, ಏನು ಕಂಡುಹಿಡಿದು ಬಿಟ್ರು ಅಂತ ಅದನ್ನು ಹೇಳ್ತೀನಿ. ಸೊ ಅವ್ರ ಲೆಕ್ಕ ತೋರಿಸ್ತಿರುವಂತಹದ್ದು ಇಂಡಿಯನ್ ಎಕ್ಸ್ಪ್ರೆಸ್ ಇದನ್ನ ವರದಿ ಮಾಡಿದೆ ಕಂಪ್ಲೀಟ್ ಆಗಿ ವಿವರಗಳನ್ನ. ಸುಮಾರು ಒಂದು ಪಾಯಿಂಟ್ ಒಂಬತ್ತು ಎರಡು ಕೋಟಿ ರೂಪಾಯಿಗಳಿಗೆ, ಹತ್ತತ್ರ ಎರಡು ಕೋಟಿ ರೂಪಾಯಿಗಳಿಗೆ ಗಂಜಲ ಮತ್ತು ಸಗಣಿ ಖರೀದಿ ಮಾಡಿದಾರಂತೆ ರಿಸರ್ಚ್ ಮಾಡೋಕ್ಕೆ. ಈಗ ನೀವು ಆರೋಗ್ಯದಲ್ಲಿ ಏನೋ ಸಮಸ್ಯೆ ಅಂತ ಅಂದ ಆಸ್ಪತ್ರೆಗೆ ಹೋದಾಗ ಅಲ್ಲಿ ರಕ್ತ ಪರೀಕ್ಷೆ, ಮೂತ್ರ ಪರೀಕ್ಷೆ, ಮಲ ಪರೀಕ್ಷೆ ಅಂದಾಗ ಸ್ವಲ್ಪ ಒಂದಷ್ಟಷ್ಟು ಕೊಡ್ತೀರಿ ಗ್ರಾಮ್ ಲೆಕ್ಕದಲ್ಲಿ, ಮಿಲಿ ಲೀಟರ್ ಲೆಕ್ಕದಲ್ಲಿ. ಆದರೆ ಈ ರಿಸರ್ಚಿಗೆ ಅಷ್ಟು ಸಾಕಾಗ್ಲಿಲ್ಲ ಪಾಪ. ಎರಡು ಕೋಟಿ ಹತ್ತತ್ರ ಎಂಟು ಲಕ್ಷ ಕಡಿಮೆ ಎರಡು ಕೋಟಿ ರೂಪಾಯಿ, ಒಂದು ಪಾಯಿಂಟ್ ಒಂಬತ್ತು ಎರಡು ಕೋಟಿ ಅಷ್ಟು ದುಡ್ಡಿಗೆ ಸಗಣಿ ಮತ್ತು ಗೋಮೂತ್ರ ಖರೀದಿ ಮಾಡಿದ್ದಾರೆ. ಸೊ ನೀವು ಲೆಕ್ಕ ಹಾಕೊಳ್ಳಿ, ಚಿನ್ನಕ್ಕಿಂತ ಕಾಸ್ಟ್ಲಿ ಇದೆಯಾ ಇಲ್ವಾ? ಈಗ ಚಿನ್ನಕ್ಕಿಂತ ಕಾಸ್ಟ್ಲಿನೇ ಆಯ್ತಿದು. ಅಷ್ಟು ಮಾತ್ರ ಅಲ್ಲ, ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿಗೆ ಈ ಸಗಣಿ ಮತ್ತು ಗೋಮೂತ್ರವನ್ನು ಶೇಖರಣೆ ಮಾಡೋದಕ್ಕೆ ಪಾತ್ರೆ ಪಗಡಿಗಳು ಬೇಕಲ್ಲ, ಡ್ರಮ್ಮುಗಳು ಬೇಕಲ್ಲ, ಅವುಗಳನ್ನು ಖರೀದಿ ಮಾಡಿದಾರಂತೆ. ಅವು ಎಲ್ಲಿದ್ದಾವೆ ಈಗ ಅಂದ್ರೆ ಗೊತ್ತಿಲ್ಲ, ಖರೀದಿ ಮಾಡಿದೀವಿ ಅಂತ ಲೆಕ್ಕ ತೋರಿಸಿದ್ದಾರೆ. ಇಪ್ಪತ್ನಾಲ್ಕು ಬಾರಿ ವಿಮಾನ ಯಾತ್ರೆಗಳನ್ನು ಮಾಡಿದ್ದಾರೆ ಈ ರಿಸರ್ಚ್ ಅಲ್ಲಿ ತೊಡಗಿಸಿಕೊಂಡಿರುವಂತಹ ಸಿಬ್ಬಂದಿ. ಎಲ್ಲಿಗೆ? ಗೋವಾಗೆ. ಏನಕ್ಕಪ್ಪ ಗೋವಾಗೆ ಅಂದ್ರೆ, ಸಮುದ್ರ ತಟದಲ್ಲಿರುವಂತಹ ಹಸುಗಳ ಗೊಬ್ಬರ ಮತ್ತು ಗಂಜಲದಲ್ಲಿ ಏನಾದರೂ ವಿಶೇಷತೆ ಇದೆಯಾ ಅಂತ ಕಂಡುಹಿಡಿಯೋದಕ್ಕೆ ಹೋಗಿದ್ರಂತೆ. ಅಲ್ಲಿಂದ ಸ್ಯಾಂಪಲ್ ತರೋಕೆ ಹೋಗಿದ್ರಂತೆ. ಅದಕ್ಕೆ ಇಪ್ಪತ್ನಾಲ್ಕು ಸಲ ಗೋವಾಗೆ ಹೋಗಿದ್ದಾರೆ. ಪಾಪ ಅವರು ಬೀಚ್ಗೆ ಹೋಗಿರಲ್ಲ, ಬಿಕಿನಿ ಹಾಕೊಂಡಿರೋ ಹುಡುಗಿರ ನಡುವೆ ಓಡಾಡಕ್ ಹೋಗಿರಲ್ಲ, ಮಸಾಜ್ಗೆ ಹೋಗಿರಲ್ಲ, ಎಣ್ಣೆ ಪಾರ್ಟಿ ಮಾಡಕ್ ಹೋಗಿರಲ್ಲ. ಸುಮ್ಮನೆ ಏನನ್ನು ಹೇಳಬಾರ್ದು. ಇಪ್ಪತ್ನಾಲ್ಕು ಬಾರಿನೂ ಅವರು ಕಡಲ ತೀರದಲ್ಲಿರುವಂತಹ ಹಸುಗಳನ್ನ ರಿಸರ್ಚ್ ಮಾಡಕ್ ಹೋಗಿದ್ದಾರೆ. ಅದರ ಗಂಜಲ ಸಗಣಿಯಲ್ಲಿ ಏನು ವಿಶೇಷತೆ? ಇಪ್ಪತ್ನಾಲ್ಕು ಬಾರಿ ಗೋವಾಗೆ ಹೋಗಿದ್ದಾರೆ. ಗೋವಾ ಹೋಗ್ಬೇಕು, ನಿಮ್ಗೆ ಗೊತ್ತಿಲ್ಲ, ಹೋಗಿದ್ದಾರೆ ಇಪ್ಪತ್ನಾಲ್ಕು ಬಾರಿ. ಅದಕ್ಕೆ ಸುಮಾರು ಲಕ್ಷಗಳನ್ನು ಖರ್ಚು ಮಾಡಿದ್ದಾರೆ ಇಪ್ಪತ್ನಾಲ್ಕು ಬಾರಿ. ಆ ನಂತರ ಆ ಆ ಕಚೇರಿಗಾಗಿ ಒಂದು ಹದಿನೈದು ಲಕ್ಷ ರೂಪಾಯಿಗೆ ಫರ್ನಿಚರ್ಸು, ಎಲೆಕ್ಟ್ರಾನಿಕ್ಸು ಅದು ಇದೇನೋ ಹಾಕ್ಸಿದಾರಂತೆ. ಒಟ್ಟಾರೆಯಾಗಿ ಮೂರುವರೆ ಕೋಟಿ ರೂಪಾಯಿನ ನುಂಗಿ ನೀರು ಕುಡ್ದಿದ್ದಾರೆ. ಸರಿ, ಮೂರುವರೆ ಕೋಟಿ ಹದಿನಾಲ್ಕು ವರ್ಷ ಈ ಅವಧಿಯಲ್ಲಿ ಏನನ್ನು ಮಾಡಿದಿರಲ್ಲಪ್ಪ ನೀವೆಲ್ಲ ಸಮಿತಿಯ ಸದಸ್ಯರಾಗಿ ಅಥವಾ ಆ ತಂಡದ ವಿಜ್ಞಾನಿಗಳಾಗಿ, ಏನು ಬಂತು ಅದರಿಂದ ಹೊರಗಡೆ? ಕ್ಯಾನ್ಸರ್ ಗುಣ ಆಗೋ ಥರ ಏನಾದರೂ ಕಂಡುಹಿಡಿದು ಬಿಟ್ರಾ? ವೆರಿ ಗುಡ್ ಹೇಳ್ರಿ ಅಂದರೆ, ಇಲ್ಲ, ನಾವೊಂದು ನಿರ್ಧಾರಕ್ಕೆ ಬಂದಿದ್ದೀವಿ, ಸಗಣಿಯಿಂದ ಅಥವಾ ಗಂಜಲದಿಂದ ಕ್ಯಾನ್ಸರ್ ಗುಣ ಮಾಡೋಕ್ಕೆ ಸಾಧ್ಯ ಇಲ್ಲ, ಅದನ್ನು ಕಂಡುಹಿಡಿದು ಬಿಟ್ಟಿದ್ದೀವಿ, ಅದನ್ನು ಕಂಡುಹಿಡಿದು ಬಿಟ್ಟಿದ್ದಾರಂತೆ. ಹಾಗಾಗಿ ಮೂರುವರೆ ಕೋಟಿ ಅದಕ್ಕೆ ವ್ಯಯ ಆಗೋಯ್ತು. ಯಾವುದಕ್ಕೆ? ಸಗಣಿ ಮತ್ತು ಗೋಮೂತ್ರದಿಂದ ಕ್ಯಾನ್ಸರ್ ಗುಣ ಆಗಲ್ಲ ಅಂತ ಹೇಳುವಂತಹ ಒನ್ ಲೈನ್ ರಿಪೋರ್ಟ್ಗಾಗಿ ಮೂರುವರೆ ಕೋಟಿ ರೂಪಾಯಿ ಹೋಗಿತ್ತು. ಅವ್ರು ಕೇಳಿದ್ದು ಎಂಟು ಕೋಟಿ, ಪುಣ್ಯಕ್ಕೆ ಎಂಟು ಕೋಟಿ ರಿಲೀಸ್ ಆಗಿರಲಿಲ್ಲ. ಸೊ ನಾವೇನು ಏನು ಅನ್ಕೋಬೇಕು ಈಗ ಅಂದ್ರೆ, ನಾಲ್ಕೂವರೆ ಕೋಟಿ ಸೇವ್ ಆಗಿದೆ ಅನ್ಕೋಬೇಕು. ಸುಮ್ಮನೆ ಆರೋಪ ಮಾಡಬಾರ್ದು, ಭ್ರಷ್ಟಾಚಾರ ಆಗಿದೆ, ವೇಸ್ಟ್ ಆಗಿದೆ ಹಂಗೆಲ್ಲ ಹೇಳಬಾರ್ದು. ಮೂರುವರೆ ಕೋಟಿ ವೇಸ್ಟ್ ಆಗಿದೆ ಅಂತ ಹೇಳಬಾರ್ದು, ನಾಲ್ಕೂವರೆ ಕೋಟಿ ಸೇವ್ ಆಗಿದೆ ಅಂತ ಹೇಳಬೇಕು. ಯಾಕೆಂದ್ರೆ ಬಿಜೆಪಿ ಸರ್ಕಾರದ ಅಡಿಯಲ್ಲಿ ಆಗಿರೋದಲ್ವಾ ಇದು. ನರೇಂದ್ರ ಮೋದಿ ಆಡಳಿತದಲ್ಲಿ ಗಂಜಲ ಮತ್ತು ಸಗಣಿಯ ವಿಚಾರವಾಗಿ ಫೇಲ್ಯೂರ್ ಆಗಿದೆ ಅಂತ ಹೇಳ್ಕೊಳ್ಳೋದೇ ನಾಚಿಕೆಗೇಡು, ಹೇಳ್ಕೋಬಾರ್ದು ಆ್ಯಕ್ಚುಲಿ. ಅದಕ್ಕೆ ಎಂಜಲು ಮಾಧ್ಯಮಗಳು, ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಅಂತ ಕರೆಸ್ಕೊಳ್ಳುವಂತಹ ಗೋಧಿ ಮಾಧ್ಯಮಗಳು ಇದ್ರ ಬಗ್ಗೆ ಸುದ್ದಿ ಮಾಡ್ತಾ ಇಲ್ಲ.
ಮಾಡ್ಬಿಟ್ರೆ ಮೋದಿ ಆಡಳಿತಕ್ಕೆ ಅವಮಾನ ಆಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಹಿಂದುತ್ವ, ನಮ್ಮ ಸಂಸ್ಕೃತಿ, ನಮ್ಮ ಗಂಜಲ, ನಮ್ಮ ಸಗಣಿಗೆ ಅವಮಾನ ಆಗ್ಬಿಡುತ್ತೆ. ಅದರಿಂದ ಏನೂ ಆಗಲ್ವಂತೆ, ಯಾವ ಕಾಯಿಲೆನೂ ಗುಣ ಆಗಲ್ವಂತೆ. ಹಾಗಂತ ಆ ಹೇಳಿದ ವ್ಯಕ್ತಿಗಳು ಎಂಥವ್ರು ಅಂದ್ರೆ ಸಗಣಿ ಗಂಜಲದಿಂದ ಎಲ್ಲ ಆಗುತ್ತೆ ಅಂತ ಹೇಳಿದವರು ಹೇಳ್ತಿದ್ದಾರೆ ಈಗ ಆಗಲ್ಲ ಅಂತ. ಸೊ ಅದು ನಮ್ಮ ಸಂಸ್ಕೃತಿ, ನಮ್ಮ ಪದ್ಧತಿ, ಅದಕ್ಕೆಲ್ಲ ಅಡ್ಡಿ ಆಗತ್ತೆ. ಹಾಗಾಗಿ ಗೋಧಿ ಮಾಧ್ಯಮಗಳು ಇದ್ರ ಬಗ್ಗೆ ಸುದ್ದಿ ಮಾಡಲ್ಲ. ನಾವಿದೀವಲ್ಲ ನಮ್ಮಂಥವ್ರು, ನಮಗೆ ಮತಿ ಇಲ್ಲ, ನಮಗೆ ಗತಿ ಇಲ್ಲ, ಹಾಗಾಗಿ ಇಂಥ ಸುದ್ದಿಗಳನ್ನು ಮಾಡ್ತೀವಿ, ನೀವು ಕೇಳಿಸ್ಕೊಳ್ಳಿ ಅಷ್ಟೇ. ಪ್ರಶ್ನೆ ಮಾಡಬಾರ್ದು. ಗಂಜಲದ ವಿಚಾರ, ಸಗಣಿ ವಿಚಾರದಲ್ಲಿ ಪ್ರಶ್ನೆ ಮಾಡಬಾರ್ದು. ಮಾಡಿದ್ರೆ ನೋಡ್ಕೊಳ್ಳಿ, ಆಮೇಲೆ ಧರ್ಮ ನಿಂದನೆ ಆಗುತ್ತೆ, ಶಾಪ ತಟ್ಟುತ್ತೆ, ಸರ್ಕಾರದ ಕೆಂಗಣ್ಣಿಗೆ ಗುರಿ ಆಗ್ತೀರಿ, ಎಲ್ಲ ಆಗ್ತೀರಿ. ಸೊ ಈ ಕಿವಿಯಲ್ಲಿ ಕೇಳಿಸಿ ಈ ಕಿವಿಯಲ್ಲಿ ಬಿಟ್ಬಿಡ್ಬೇಕು. ಸೊ ಇದಿಷ್ಟು ಮೂರುವರೆ ಕೋಟಿ ರೂಪಾಯಿಗಳ ಭ್ರಷ್ಟಾಚಾರದ ಕಥೆ. ಏನಕ್ಕೆ ಅಂದ್ರೆ ಗಂಜಲ ಮತ್ತು ಸಗಣಿಗೆ ಮೂರುವರೆ ಕೋಟಿ ರೂಪಾಯಿ. ನೋಡೋಣ ಏನಾದ್ರು ಕ್ರಮ ತಗೊಳ್ತಾರ. ಈಗ ತನಿಖೆಗೆ ಕೊಟ್ಟಂತಹ ಸಂಸ್ಥೆ ತನಿಖಾ ವರದಿ ಕೊಟ್ಟಿದೆ, ಈ ರೀತಿ ಲೂಟಿ ಮಾಡಿ ಬಿಸಾಕಿದ್ದಾರೆ, ಗೋವಾಗೆ ಹೋಗಿ ಎಂಜಾಯ್ ಮಾಡ್ಕೊಂಡು ಬಂದಿದ್ದಾರೆ ಅಂತ. ಅದ್ರ ಮೇಲೆ ಏನಾದ್ರು ಕ್ರಮ ಆಗುತ್ತೆ ಅಂದ್ರೆ ಈಗಲೂ ಇರೋದು ಬಿ ಜೆ ಪಿ ಸರ್ಕಾರನೇ ಮಧ್ಯಪ್ರದೇಶದಲ್ಲಿ, ಅದಕ್ಕಿಂತ ಹೆಚ್ಚಾಗುತ್ತೆ ಅಂತ ನಾವೇನು ಬಯಸೋದಕ್ಕೆ ಅಥವಾ ನಿರೀಕ್ಷೆ ಇಟ್ಕೊಳ್ಳೋದು ವ್ಯರ್ಥ ಅನ್ಸುತ್ತೆ. ಆದರೂ ಒಂದು ಎಲ್ಲೋ ದೂರದ ಆಸೆ ಅಂತ ಮನುಷ್ಯನಿಗೆ ಒಂದು ಇರುತ್ತಲ್ಲ, ದೂರದಲ್ಲಿ ಆಸೆ, ಅದೊಂದು ಇಟ್ಕೊಂಡಿರೋಣ. ಏನಾದರೂ ಡೆವಲಪ್ಮೆಂಟ್ಸ್ ಆದರೆ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮತ್ತೆ ನಿಮ್ಮ ಮುಂದೆ ಬಂದು ಮಾಡ್ತೀನಿ, ಖಂಡಿತ ಮಾಡ್ತೀನಿ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.